ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ನಮಸ್ಕಾರ, suddi visheshaಗೆ ಸ್ವಾಗತ. ನಾನು ನಿಶ್ಚಿತ. ಈಗಾಗಲೇ ಅಂಗನವಾಡಿ ಕಾರ್ಯಕರ್ತೆಯರು ಕನಿಷ್ಠ ವೇತನವನ್ನ ಹೆಚ್ಚಳ ಮಾಡಿ ಅಂತ ಹೇಳಿ ಕಾರ್ಯಕರ್ತೆಯರು ಸೇರಿದಂತೆ ಸಹಾಯಕಿಯರು ಈಗಾಗಲೇ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಕಳೆದ 3-4 ದಿನಗಳಿಂದ ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಜೊತೆಗೆ ಏನು ಸಿದ್ದರಾಮಯ್ಯ ಅವರನ್ನ ಕೂಡ ಭೇಟಿ ಮಾಡಿದ್ರು, ಮುಂದೆ ನೋಡೋಣ ಅನ್ನುವಂತಹ ಭರವಸೆ ನೀಡಿದ್ರು. ಆದ್ರೆ ಈ ಬಾರಿ ನಾವು ಭರವಸೆಗೆ ಯಾವುದೇ ಕಾರಣಕ್ಕೂ ಬಗ್ಗೋದಿಲ್ಲ, ಲಿಖಿತ ರೂಪದಲ್ಲಿಯೇ ನಮಗೆ ಪ್ರಮುಖವಾಗಿ ಏನು ಕೊಡಬೇಕು, ನಮ್ಮ ಭರವಸೆಯನ್ನ ಈಡೇರಿಸಬೇಕು ಅಂತ ಹೇಳಿ ಇನ್ನು ಅಂಗನವಾಡಿ ಕಾರ್ಯಕರ್ತೆಯರ ಅಧ್ಯಕ್ಷರಾಗಿರುವಂತಹ ಪ್ರೇಮ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಪ್ರೇಮ ಅವರೇ ನಮಸ್ಕಾರ.
ನಮಸ್ತೆ ಮೇಡಮ್.
ಮೇಡಮ್, ಏನು ನೀವು ಈ ಪ್ರತಿಭಟನೆಯನ್ನ ಚಳುವಳಿಯನ್ನ ಮಾಡ್ತಾ ಇದ್ರೆ ಅಲ್ಲಿ ಪೊಲೀಸರು ಬಂದು ಏಕಾಏಕಿ ಸ್ಥಳವನ್ನ ಜಾಗವನ್ನ ಖಾಲಿ ಮಾಡಿಸಿದ್ದಾರೆ ಅನ್ನುವಂತಹ ಸುದ್ದಿ ನಮಗೆ ಸಿಗ್ತಾ ಇದೆ. ಏನಾಯ್ತು, ಹೇಗಾಯ್ತು, ಏನ್ ಕಾರಣ ಮೇಡಮ್?
ಹೌದು ಹೌದು ಹೌದು, ನಾವು ಪ್ರತಿಭಟನೆ 4ನೇ ದಿನಕ್ಕೆ ಕಾಲಿಟ್ಟಿದ್ವಿ ಮೇಡಮ್.
ಕಾಲಿಟ್ಟಾಗ ಅವ್ರು ಬೆಳಗ್ಗೆ ನಮಗೆ ಕರೆ ಮಾಡಿ, ನೀವು ಏಕಾಏಕಿ ಖಾಲಿ ಮಾಡ್ಬೇಕು, ನಮಗೆ ಪರ್ಮಿಷನ್ ಇಲ್ಲ, ನಾಳೆ ರಕ್ಷಣಾ ವೇದಿಕೆಯವ್ರು ಬರ್ತಾರೆ, ಅವ್ರಿಗೆ ನಾವು ಜಾಗ ಬಿಟ್ಕೊಡ್ಬೇಕು, ನೀವು ಖಾಲಿ ಮಾಡ್ಬಿಡ್ರಿ, ನೀವೆಲ್ಲ ಗಂಟು ಮುಟ್ಟೆ ಕಟ್ಕೊಂಡು ವಾಪಸ್ ಮನೆಗೆ ಹೋಗ್ರಿ ಅಂತ ಹೇಳಿದ್ರು. ನಾವು ವಾಪಸ್ ಮನೆಗೆ ಹೋಗಕ್ ಬಂದಿಲ್ಲ, ನಾವು ಕನಿಷ್ಠ ವೇತನ ಪಡ್ಕೊಂಡೇ ಹೋಗೋದು ಅಂತ ನಾವು ತೀರ್ಮಾನ ಮಾಡಿದ್ವಿ. ಹಾಗಾಗಿ ನಮ್ ಚಳವಳಿ ಮುಂದುವರಿತಾರೆ ಅಂತ ನಾವು ಹೇಳಿದ್ವಿ ಮೇಡಮ್.
ಓಕೆ.
ಅವಾಗ ಅವ್ರಿಲ್ಲ, ನಾವು ಇದು ಬೇರೆಯವ್ರಿಗೆ ಕೊಟ್ಬಿಟ್ಟಿದೀವಿ, ಇದಕ್ಕೆನ ಫಿಕ್ಸ್ ಆಗೋಗಿತ್ತೆ ಜಾಗ ಅಂತ ಹೇಳಿದ್ರು. ಸರಿ, ಈ ಜಾಗ ಬಿಡ್ತೀವಿ, ನಾವು ಬೇರೆ ಕಡೆ ಜಾಗ ತೋರಿಸ್ತೀವಿ ಸರ್ ಅಂತ ನಾವು ಹೇಳಿದ್ವಿ. ಇಲ್ಲ ಇಲ್ಲ, ಬೇರೆ ಕಡೆ ಜಾಗ ಎಲ್ಲ ಕೊಡೋಕ್ಕಾಗಲ್ಲ, ನೀವು ವಾಪಸ್ ಹೊರಟು ಬಿಡ್ರಿ ಎಲ್ಲನ, ಈ ಪ್ರತಿಭಟನೆ ವಾಪಸ್ ತಕ್ಕೊಬಿಡ್ರಿ ಅಂದ್ರು. ಇಲಾಖೆ ಅಧಿಕಾರಿಗಳ ಮುಖಾಂತರ ಹೇಳ್ತಿದ್ರು. ಬಟ್ ಅದಕ್ಕೆ ನಾವು ಒಪ್ಲಿಲ್ಲ. ನಾವು ಏನ್ ಲಿಖಿತವಾಗಿ ಕೊಡ್ಬೇಕು ಕನಿಷ್ಠ ವೇತನ ಅಂತ ಹೇಳಿದ್ವಿ, ಅದು ಆಗ್ಲೇಬೇಕು ಅಂತಂದೇಳಿ ಪಟ್ಟಿಡ್ದಾಗ ಮಧ್ಯಾಹ್ನ 1 ಗಂಟೆಗೆ ಬಂದು ಏಕಾಏಕಿ ಇಲ್ಲ, ನಿಮ್ದು ಇದೆಲ್ಲ ಅವಧಿ ಮುಗ್ದೋಗಿದೆ, ನೀವು ತೆಗೆದ್ಬಿಡಿ, ಒಂದು 5-10 ನಿಮಿಷ ಟೈಮ್ ಕೊಡ್ತೀವಿ, ನೀವು ಶಿಫ್ಟ್ ಮಾಡ್ಕೊಳ್ರಿ ಆ ಕಡೆ ಪಕ್ಕಕ್ಕೆ ಅಂತ ಹೇಳ್ತಾರೆ. ಬೆಳಗ್ಗೆ ಕೇಳಿದಾಗ ಇಲ್ಲ ಕೊಡಲ್ಲ ಅಂದಿದ್ರು. ಮಧ್ಯಾಹ್ನ 1 ಗಂಟೆಗೆ ಬಂದು ನೀವು 10 ನಿಮಿಷದಲ್ಲಿ ಶಿಫ್ಟ್ ಮಾಡ್ಕೊಂಡ್ರಿ ಅಂದ್ರೆ 10 ನಿಮಿಷಕ್ಕೆ ಆಗುತ್ತಾ ಮೇಡಮ್ ಶಿಫ್ಟ್ ಮಾಡ್ಕೊಳಕ್ಕೆ? ಇಷ್ಟು ದೊಡ್ಡ ಮಟ್ಟದಲ್ಲಿ ಹೆಣ್ಮಕ್ಳು ಕೂತಿರಲ್ಲಿ. ಹಾಗಾಗಿ ಅದನ್ನ ಏಕಾಏಕಿ ಬಿಚ್ತದಾರೆ ಅಂತಂದಾಗ ಬಿಚ್ಚ್ರಿ, ನಾವಿಲ್ಲ ನೆಲ ಮೇಲೆ ಕೂತಿರ್ತೀವಿ, ನೆರಳ ಬಿಸಿಲಲ್ಲೇ ಕೂತಿರ್ತೀವಿ, ಹೆಣ್ಮಕ್ಳಿಗೆ ರಕ್ಷಣೆ ಕೊಡುವಂತ ಸರ್ಕಾರ ಈ ರೀತಿ ಮಾಡ್ತು ಅಂತಂದ್ರೆ ಯಾವ ರೀತಿ ನಿರ್ಧಾರ ತಗೊಂಡಾರ ಸರ್ಕಾರ ಅಂತಂದೇಳಿ ರಾಜ್ಯದ ಜನತೆ ನೋಡ್ಲಿ. ಹೆಣ್ಮಕ್ಳು ಕೇಳೋದಂತ ಒಂದು ಕನಿಷ್ಠ ಕೂಲಿ ಕೊಡಕ್ಕಾಗಲ್ಲ ಸರ್ಕಾರದಲ್ಲಿ, ಇಷ್ಟೆಲ್ಲ ಕೆಲಸ ಮಾಡ್ಕೊಂತಾರೆ ಅಂತ ಅಂದಾಗ ರಾಜ್ಯದ ಜನತೆ ಹೆಣ್ಮಕ್ಳನ್ನ ಯಾವ ರೀತಿ ನೋಡ್ತಾರೆ ಅಂತ ಹೇಳಿ ಕೇಳ್ಬೇಕಲ್ಲ. ಹೆಣ್ಮಕ್ಳಿಗೋಸ್ಕರ 5 ಗ್ಯಾರಂಟಿ ಯೋಜನೆಗಳು ಜಾರಿ ಮಾಡಿದೀರಾ. ಆ ಶ್ರಮಿಕ ವರ್ಗದಲ್ಲಿ ಬಡ ಮಹಿಳೆಯರು ಕೆಲಸ ಮಾಡ್ತಾರೆ, ಆ ಬಡ ಮಹಿಳೆಯರು ಕೇಳ್ತಕ್ಕಂಥ ಕೂಲಿ ಕನಿಷ್ಠ ವೇತನ, ಆ ಕನಿಷ್ಠ ವೇತನ ಕೊಡಕ್ಕಾಗಲ್ಲ ಅಂತಂದ್ರೆ ಸರ್ಕಾರ ಯಾವ ರೀತಿ ಮನಸ್ಥಿತಿ ಇದೆ ಅಂತ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಹಾಗಾಗಿ ನಮ್ ನಿರ್ಧಾರ ಒಂದೇ ಮೇಡಮ್, ಇಲ್ಲಿ ಅರ್ಧ ಟೆಂಟ್ ಬಿಸಿಲು, ಈಗ ಇನ್ನ ಅರ್ಧ ಮೀಡಿಯಾದವ್ರು ಬರ್ತಿದ್ದಂಗೆ ಎಲ್ಲ ಓಡೋಗಿದ್ದಾರೆ, ಅಲ್ಲಿ ಬಿಟ್ಟು ಅರ್ಧಕ್ಕೆ ಹಂಗೆ ನಿಂತಿದೆ. ಇನ್ ಮುಂದಿನ ತೀರ್ಮಾನ ನಾವ್ ಈಗ ಇಲ್ಲೇ ಇರ್ತೀವಿ. ಇಷ್ಟು ಜನ ಹೆಣ್ಮಕ್ಳನ್ನ ರಾತ್ರಿ ಅದ್ ಹೆಂಗ್ ಸೇಫ್ ಮಾಡ್ತಾರ ಮಾಡ್ಲಿ, ನಾವು ಬೆಳಗ್ಗೆ ಪಕ್ಕದ ಏನೇ ಜಾಗ ತೋರಿಸಿದ್ರೆ ಅಲ್ಲಿ ಶಿಫ್ಟ್ ಮಾಡ್ಕೊಂಡು ನಾವು ನಮ್ಮ ಹೋರಾಟನ ಮುಂದುವರಿಸ್ತೀವಿ ಮೇಡಮ್. ನಾವು
ಅಂದ್ರೆ ನೀವು ಪರ್ಮಿಷನ್ ತೆಗೆದುಕೊಂಡಿಲ್ಲ, ಎಷ್ಟು ದಿನಕ್ಕೆ ಅಂತ ಪರ್ಮಿಷನ್ ಇತ್ತು ಅಥವಾ ಇಲ್ಲಿ ಏನು ಪ್ರೊಸೀಜರ್ಸ್ ಇದೆ ಮೇಡಮ್?
ಯಾವಾಗ್ಲೂ ಕೊಡೋದು ನಾವು ಇಷ್ಟು ದಿನಕ್ಕೆ ಅಂತಂದೇಳಿ ತಗೊಳಲ್ಲ ಮೇಡಮ್. ನಾವ್ ಈ ತರ ಮುಷ್ಕರ ಹಮ್ಮಿಕೊಂಡಿದ್ವಿ, ನಮಗೆ ಪರ್ಮಿಷನ್ ಕೊಡಿ ಅಂತ ನಾವು ಕೇಳ್ತೀವಿ.
ಓಕೆ.
ಅದು ಇಷ್ಟು ದಿನಕ್ಕೆ, ಒಂದ್ ದಿನಕ್ಕೆ, 2 ದಿನಕ್ಕೆ ಅಂತಲ್ಲ, ನಾವು ಕೊಡ್ಬೇಕಾದ್ರೆ ನಾವು ಅವ್ರಿಗೆ ಕೊಟ್ಟಿದ್ವಿ, ಅನಿರ್ದಿಷ್ಟ ಅವಧಿ ಚಳವಳಿ ಹಮ್ಮಿಕೊಂಡಿದೀವಿ ಅಂತಾನೆ ಕೊಟ್ಟಿದ್ವಿ ನಾವು. ಬಟ್ ಅವರ ಆದೇಶದ ಪ್ರಕಾರ ಒಂದ್ ದಿನಕ್ಕಿತ್ತು ನಿಮ್ಗೆ, ನಾವು 3 ದಿನ ಕೊಟ್ಟಿವಿ ಆಗಲ್ಲ ಹೇಳ್ತಿದಾರೆ ಈಗ. ಬಟ್ ಅದನ್ನ ಬೆಳಗ್ಗೆ ನಾವು ಕೇಳಿದಾಗ ಶಿಫ್ಟಿಗೆ ಬೇರೆ ಕಡೆ ನಮಗೆ ಶಿಫ್ಟಿಗೆ ಅವಕಾಶ ಕೊಡ್ರಿ ಅಂದ್ರು ಕೊಡ್ಲಿಲ್ಲ. ಈಗ ಈ ತರ ಮಾಡಿದ್ರೆ ಹೆಣ್ಮಕ್ಳ ಮೇಲೆ ದಬ್ಬಾಳಿಕೆ ಮಾಡ್ತಿದಾರೆ ಸರ್ಕಾರ ಅಂತ ನಮ್ಮ ಕಾರ್ಯಕರ್ತರ ಎಲ್ಲ ಅಳುಲು ಮೇಡಮ್. ಊಟ ಮಾಡಿಲ್ಲ, ಮಧ್ಯಾಹ್ನ 1 ಗಂಟೆಗೆ ಬಂದವರು ಈಗ 4 ಗಂಟೆ ಆಗಿತ್ತು, ಇನ್ನು ಯಾರು ಊಟ ಮಾಡಿಲ್ಲ, ನೀರಿಲ್ಲ, ಶೌಚಾಲಯಕ್ಕೆ ನೀರಿನ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿಲ್ಲ. ಇಲ್ಲ ಹೆಣ್ಮಕ್ಳು ಬಿಸಿಲಲ್ಲಿ ಯಾರು ಬಿದ್ರು ಅಂತಂದ್ರೆ ಪಕ್ಕದಾಗ ಆಂಬುಲೆನ್ಸ್ ನಿಂತಿಲ್ಲ. ಅದೇ ಸರ್ಕಾರಿ ಅಧಿಕಾರಿಗಳು ಇವರು ಯಾರು ಜನಪ್ರತಿನಿಧಿಗಳು ಬಂದ್ರೆ ಇದೇ ತರ ನಡ್ಸ್ಕೊಂತಾರ ಎಲ್ಲ ಕಡೆಗೆ, ಎಲ್ಲ ರೆಡಿ ಇರ್ತದಲ್ಲ ಮೇಡಮ್. ನಾವು ಅವ್ರಿಗೆ ಮಾಡ್ಲಿ ಜನಪ್ರತಿನಿಧಿಗಳು ಓಕೆ, ನಮ್ಮಂತ ಬಡ ಮಹಿಳೆಯರು ಬೀದಿಗೆ ಬಂದು ಈ ತರ ಹಕ್ಕಿಗೋಸ್ಕರ ನಾವು ಒಂದ್ ಪ್ರತಿಭಟನೆ ಮಾಡ್ತೀವಿ ಅಂತಂದಾಗ ಹತ್ತಿಕ್ಕ ಪ್ರಯತ್ನ ಬಿಟ್ಟು ನಮಗೆ ನ್ಯಾಯ ಕೊಡಿ ಅಂತಂದೇಳಿ ನಾವು ಕೇಳೋದೇ ಒಂದು ಚಳುವಳಿ ಉದ್ದೇಶ ಅಷ್ಟೇ ಬಿಟ್ಟೆ ಮೇಡಮ್, ನಮಗೆ ಯಾವುದೇ ಬೇರೆ ದುರುದ್ದೇಶ ಇಲ್ಲ.
ಅದ್ರಲ್ಲೂ ನೀವು ಮಾಡುವಂತಹ ಕೆಲಸ, ವ್ಯವಸ್ಥೆ ಜೊತೆಗೆ ಆ ಪ್ರೆಷರ್, ಆ ಟೆನ್ಷನ್ ಇದೆಲ್ಲದರ ಮೊದಲೇ ನಡುವೆ ಮೇಂಟೈನ್ ಮಾಡುವಂತಹದ್ದೇ ಒಂದು ಅಂಗನವಾಡಿ ಕಾರ್ಯಕರ್ತೆಯರ ದುಸ್ಸಾಹಸ ಅಂತ ಹೇಳ್ಬೋದು. ಆ ಮಕ್ಕಳನ್ನ, ಬಾಣಂತಿಯರನ್ನ, ಗರ್ಭಿಣಿಯರನ್ನ, ಜೊತೆಗೆ ಸರ್ಕಾರಕ್ಕೆ ಆಗು ಹೋಗುಗಳ ಕುರಿತಾಗಿ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡುವಂತಹದ್ದು. ಅಂದ್ರೆ ನಮ್ಮ ಹಕ್ಕನ್ನ ನಾವು ಕೇಳೋದೇ ತಪ್ಪ? ಹಾಗಾದ್ರೆ ಪ್ರತಿಭಟನೆ ಮಾಡೋದಕ್ಕೆ ನಮ್ಗೆ ಹಕ್ಕಿಲ್ವಾ? ನಮ್ಮ ಹಕ್ಕನ್ನ ಹತ್ತಿಕ್ಕಲ್ಲ ಎಲ್ರಿಗೂ ಕೂಡ ಸಪೋರ್ಟ್ ಮಾಡ್ತೀವಿ, ಅದ್ರಲ್ಲೂ ಮಹಿಳೆಯರಿಗೆ ಹೆಚ್ಚಿನದಾಗಿ ನಾವು ಯೋಜನೆಗಳನ್ನ ಕೊಟ್ಟಿದ್ದೀವಿ ಸಾಲು ಸಾಲು ಅಂತ ಹೇಳುವ ಸರ್ಕಾರದ ನಾಯಕರು ಈ ರೀತಿ ನಡ್ಕೊಳ್ಳುವಂತ ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ಸದ್ಯ ಇದ್ರ ಬಗ್ಗೆ ಏನಾದ್ರು ಸರ್ಕಾರದ ಅಧಿಕಾರಿಗಳು ಯಾರಾದ್ರೂ ಅಲ್ಲಿಗೆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರ, ಅವ್ರ ಗಮನಕ್ಕೆ ಏನಾದ್ರು ತಂದ್ರ, ಏನಾದ್ರು ಮಾತಾಡಿದಾರ ಹೇಗೆ ಮೇಡಮ್?
ಸರ್ಕಾರಿ ನಮ್ಮ ಇಲಾಖೆ ಅಧಿಕಾರಿಗಳು ಬಂದು ಅವ್ರು ಮಾತಾಡಿ ಮನವೊಲಿಕೆ ಮಾಡಿದ್ರು, ನಾವು ಸರ್ಕಾರಕ್ಕೆ ನಿಮ್ ಬೇಡಿಕೆ ಕೊಡ್ತೀವಿ, ಅವ್ರು ಚರ್ಚೆ ಮಾಡಿ ನಿಮಗೆ ಬಡ್ಜೆಟ್ ಅಲ್ಲಿ ಅನುಮೋದನೆ ಮಾಡ್ತಾರೆ, ನೀವು ಹೋಗ್ರಿ ಅಂತಂದ ಹೇಳಿ. ಹೋದ ವರ್ಷನೂ ಕೂಡ ಇದೇ ಭರವಸೆ ಕೊಟ್ಟಿದ್ರು ಮೇಡಮ್ ಇಲಾಖೆ ಅಧಿಕಾರಿಗಳು, ನಮ್ಮ ಇಲಾಖೆ ಮಿನಿಸ್ಟ್ರು. ಹಾಗಾಗಿ ಅದು ಭರವಸೆ ಈಡೇರ್ಲಿಲ್ಲ ನಮಗೆ. ಅಟ್ಲೀಸ್ಟ್ ಕಂಚಿತ್ ಒಂದು 2000 ರೂಪಾಯಿ ಗೃಹಲಕ್ಷ್ಮಿ ಅಂತ ಏನ್ ಕೊಟ್ರಲ್ಲ, ಆ ಗೃಹಲಕ್ಷ್ಮಿ ನಮ್ಮ ಕಾರ್ಯಕರ್ತರಿಗೆ ಗೃಹಲಕ್ಷ್ಮಿ ಬೇಡ, ಅದನ್ನ ಕನ್ವೆಂಟ್ ಮಾಡಿ ಸಂಬಳ ಅಂತ ಮಾಡ್ಕೊಡ್ರಿ ಅಂದ್ರೆ ಅದಕ್ಕೂ ಒಪ್ಲಿಲ್ಲ ಅವರು. ಹಾಗಾಗಿ ಈಗ ನಾವು ಅದು ಯಾವ್ದು ಬೇಡ, ಗೃಹಲಕ್ಷ್ಮಿ ಬೇಡ, ಏನು ಬೇಡ ನಮಗೆ. ನಮ್ಮ ಕನಿಷ್ಠ ವೇತನ ಕೂಲಿ ಏನಿದೆಯಲ್ಲ 50 ವರ್ಷಕ್ಕೆ ನಾವು ಸುವರ್ಣ ವರ್ಷ ಅಂತ ಆಚರಣೆ ಮಾಡ್ಬೇಕು, ಸಂಭ್ರಮಾಚರಣೆನ. ಆ ವರ್ಷಕ್ಕಾರ 50ನೇ ವರ್ಷಕ್ಕಾರ ನಮಗೆ ಒಂದು ಕನಿಷ್ಠ ವೇತನ ಮಾಡ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಚಳವಳಿ ಹಮ್ಮಿಕೊಂಡಿದ್ವಿ ಮೇಡಮ್. ಅಷ್ಟು ಬಿಟ್ರೆ ನಮಗೆ ಬೇರೆ ಯಾವ ಉದ್ದೇಶನೂ ಇಲ್ಲ. ನಮ್ಮ ಮಹಿಳೆಯರು ಈಗಿನ ಬೆಲೆ ಏರಿಕೆ ಬಿಸಿನಲ್ಲಿ ಒಂದ್ ಮಹಿಳೆ ಬದುಕಬೇಕು ಅಂದ್ರೆ ಏಕ ಪೇರೆಂಟ್ಸ್ ತುಂಬಾ ಜನ ಇದ್ದಾರೆ, ಕಾರ್ಯಕರ್ತರ ಸಹಾಯಕರು. ಅದರಲ್ಲಿ ಅವ್ರ ಮಕ್ಕಳು ಎಜುಕೇಶನ್, ಬಾಡಿಗೆ, ಮನೆ ಬಾಡಿಗೆ, ದಿನಸಿ ಎಲ್ಲ ತಗೊಂಡ್ಬೇಕು. 11,000 ರೂಪಾಯಿ ಯಾವ ಕಡೆಗೆ ಸಾಕಾಗುತ್ತೆ ಮೇಡಮ್ ಹೇಳಿ ನೀವೇ?
ಹೌದು, ಖಂಡಿತ. ಯಾಕಂದ್ರೆ ಪ್ರತಿನಿತ್ಯದ ವಸ್ತುಗಳು, ದಿನಬಳಕೆ ವಸ್ತುಗಳು ಎಲ್ಲವೂ ಕೂಡ ಗಗನಕ್ಕೇರಿದೆ.
ಗಗನಕ್ಕೇರಿದೆ. ಈಗ ನಾವು 11,000 ಇಟ್ಕೊಂಡು ನಾವ್ ಇನ್ನು ಎಷ್ಟು ವರ್ಷ ಇದೇ ತರ ನಾವು ದುಡಿಯೋದು ಮೇಡಮ್ ಹಂಗೆ ಅಂತ? ಅದಕ್ಕೋಸ್ಕರ ನಾವು ಕನಿಷ್ಠ ಕೂಲಿ ಕೊಡಿ, ಸರ್ಕಾರ ನೀವೇನ್ ನಿಗದಿಪಡಿಸಿದ್ರಲ್ಲ ಆ ಕನಿಷ್ಠ ಕೂಲಿ ಕೊಡಿ ಅಂತ ನಾವು ಕೇಳಿದ್ದು.
ಮೇಡಮ್, ಇನ್ನು ಈಗಾಗ್ಲೇ ಏನು ಅಲ್ಲಿಂದ ಈಗ ಸ್ಥಳ ಖಾಲಿ ಮಾಡಿದಿರಾ, ಬೇರೆ ಎಲ್ಲಿದ್ದೀರಾ, ಯಾವ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ? ಯಾಕಂದ್ರೆ ನೀವು ಒಬ್ರಲ್ಲ, ಸಾಕಷ್ಟು ಜನ ನಿಮ್ಮ ಬೆನ್ನೆಲುಬಾಗಿದ್ದಾರೆ, ಸಾಕಷ್ಟು ಜನ ನಿಮ್ಗೆ ಸಾಥನ ನೀಡೋದ್ರ ಮೂಲಕ ಈ ಪ್ರತಿಭಟನೆಯಲ್ಲಿ ದೂರ ದೂರಗಳಿಂದ ಎಲ್ಲ ಬಂದು ಇಲ್ಲಿ ಸೇರಿದ್ದಾರೆ, ಮನೆ ಮಠ ಎಲ್ಲ ಬಿಟ್ಟು.
ಹೌದು ಹೌದು ಹೌದು.
ಅವರೆಲ್ಲ ಏನ್ ಹೇಳ್ತಿದ್ದಾರೆ ಮೇಡಮ್, ಮುಂದಿನ ನಡೆ ಏನು?
ಎಲ್ಲ ಬಿಟ್ರು ಕೂಡ ನಾವು ಎಲ್ಲ ಬೆನ್ನೆಲುಬಾಗಿ ಈ ಸಲ ಗಟ್ಟಿ ಮನ್ಸು ಮಾಡಿ ನಿಂತಿದ್ವಿ ಮೇಡಮ್. ನಮಗೆ ಕನಿಷ್ಠ ವೇತನ ಬೇಕು ಅಂತಂದೇಳಿ ನಾವು ಅರ್ಧ ಟೆಂಟ್ ಬಿಟ್ಟು ಬಿಟ್ಟು ಅವರು ಬಿಚ್ಚಿದ್ರು ಕೂಡ ನಾವು ಅದೇ ಬಿಸಿಲಲ್ಲಿ ಕೂತಿದ್ವಿ, ಇನ್ನು ಅರ್ಧ ಜನ ಟೆಂಟ್ ಅಲ್ಲಿ ಕೂತ್ಯಾರೆ. ಹಾಗಾಗಿ ಅದು ನಾವ್ ಯಾವ್ದಕ್ಕೂ ಹೆದ್ರಲ್ಲ, ಮಳೆ ಚಳಿ ಬಿಸಿಲು ಅಂತ ನಾವ್ ಹೆದರ್ಕೊಂಡು ಕೂತ್ಕೊಂಡ್ರೆ ನಮ್ಮ ಹಕ್ಕನ್ನ ನಾವು ಸರ್ಕಾರದಲ್ಲಿ ತಗೊಳಕ್ ಆಗಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಇವತ್ತಿನ ಧರಣಿನ ಮುಂದುವರ್ಸಿದ್ವಿ ಮೇಡಮ್. ಅದು ಅನಿರ್ದಿಷ್ಟ ಅವಧಿ ಧರಣಿ ಆಗುತ್ತೆ, ಬಟ್ ನಮಗೆ ಆದೇಶ ಬರೋವರೆಗೂ ಕನಿಷ್ಠ ವೇತನದ ಆದೇಶ ಬರಬೇಕು ನಮಗೆ.
ಕನಿಷ್ಠ ವೇತನದ ಆದೇಶ ಲಿಖಿತ ರೂಪದಲ್ಲಿ ಬರೋವರೆಗೂ ನಿಮ್ಮ ಧರಣಿ ಇದು ಹೀಗೆ ಮುಂದುವರಿಯುತ್ತೆ. ಈಗ ನಿಮ್ಮ ಧರಣಿಗೂ ಕೂಡ ಕಲ್ಲು ಹಾಕುವಂತಹ ಕೆಲಸ ಮಾಡ್ತಾ ಇದಾರೆ. ನಿಮ್ಮ ಧರಣಿಗಳನ್ನ ಹತ್ತಿಕ್ಕುವಂತ ಕೆಲಸ ಒಂದ್ ಕಡೆ
ಕಲ್ಲು ಹಾಕೋದಕ್ಕಿಂತ ಹತ್ತಿಕ್ಕೋ ಕೆಲಸ ಮೇಡಮ್, ಹತ್ತಿಕ್ಕೋದು. ಬರೇ ಹೆಣ್ಮಕ್ಳಿದಾರೆ ಇಲ್ಲಿ, ಯಾರು ಅವ್ರಿಗೆ ಬೆಂಬಲ ಇಲ್ಲ, ಹಾಗಾಗಿ ಇವ್ರನ್ನ ಒಂದ್ಸಲ ಬೆದರ್ಸ್ಬಿಟ್ರೆ ಎಲ್ಲ ಬೆದರ್ಕೊಂಡು ಹೋಗ್ಬಿಡ್ತಾರೆ ಅಂತಂದ ಹೇಳಿ ಈ ತರ ಒಂದ್ ಹತ್ತಿಕ್ಕೋ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ ನಮ್ಮ ಮೇಲೆ.
ವಿರೋಧ ಪಕ್ಷದ ನಾಯಕರು ಏನಾದ್ರು ನಿಮ್ಮಗಳನ್ನ ಯಾರನ್ನಾದ್ರು ಭೇಟಿ ಮಾಡಿದ್ರ, ಸಪೋರ್ಟ್ ಮಾಡ್ತೀವೇನೋ ಅನ್ನೋ ಭರವಸೆ ಏನಾದ್ರು ಕೊಟ್ಟಿದಾರಾ? ವಿರೋಧ
ಬಂದಿದ್ರು ಚಲವಾದಿ ನಾರಾಯಣ ಸ್ವಾಮಿ ಸರ್ ಬಂದಿದ್ರು ಅಂತಂದೇಳಿ, ಮತ್ತೆ ಮಹಿಳಾ ಆಯೋಗದ ಅಧ್ಯಕ್ಷರು ಬಂದಿದ್ರು ಫಸ್ಟ್ ದಿನನೇ. ನಾವು ನಿಮಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ರು. ವಿರೋಧ ಪಕ್ಷದ ನಾಯಕರು ಏನ್ ಮಾಡಕ್ ಸಾಧ್ಯ, ನಾವು ಸರ್ಕಾರ ಜೊತೆ ಮಾತಾಡಿ ನಿಮಗೆ ನ್ಯಾಯ ಕೊಡ್ತೀವಿ ಅಂತ ಹೇಳೋಗಿದ್ದಾರೆ ಮೇಡಮ್.
ಅಲ್ಲ, ನಿಮಗೂ ಅವರು ಸಪೋರ್ಟರ್ಸ್ ಆಗಿ ನಿಂತ್ಕೊಳ್ಬಹುದಲ್ಲ ಮೇಡಮ್?
ಈಗ ಮಾಡ್ಬೇಕಾಗಿರೋದು.
ಅಲ್ಲ, ಸಪೋರ್ಟರ್ಸ್ ಆಗಿ ನಿಮ್ಗೆ ನಿಂತ್ಕೊಂಡು ಸಾಕಷ್ಟು ಸಾಥ್ ಕೊಡ್ಬೋದು. ಯಾಕಂದ್ರೆ ವಿರೋಧ ಪಕ್ಷದ ನಾಯಕರ ಕೆಲಸನೇ ಅದು. ರಾಜ್ಯದಲ್ಲಿ ಆಗ್ತಾ ಇರುವಂತಹ ಜ್ವಲಂತ ಸಮಸ್ಯೆ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಕಣ್ತೆರೆಸುವಂತ ಕೆಲಸ ಮಾಡ್ಬೇಕಾಗಿರೋರು ಕೂಡ ವಿರೋಧ ಪಕ್ಷದ ನಾಯಕರು. ಇದನ್ನ
ಹೌದು ಬಂದಿದ್ರು. ಇವರು ಯಾರು BP Harish ಅವ್ರು ಬಂದಿದ್ರು, ಹರಿಹರದವರು, ಮತ್ತೆ ಐವನ್ ಸರ್ ಬಂದಿದ್ರು. ಮಹಿಳೆಯರು ಇಷ್ಟು ಜನ ಕೂತಿದ್ದೀರಾ, ನಿಮ್ ಬೇಡಿಕೆ ನ್ಯಾಯಯುತವಾದ್ದು, ನಾವು ಸರ್ಕಾರ ಜೊತೆ ಮಾತಾಡ್ತೀವಿ ಅಂತ ಅವರು ಕೂಡ ಬಂದ್ ಹೇಳಿದ್ರು. ಮತ್ತೆ ಅದ್ರ ಜೊತೆಗೆ ಇವ್ರು ಬಂದಿದ್ರು, ಯಾರಪ್ಪ ಅಂತಂದ್ರೆ ನಮ್ಮ ಶರವಣ ಸರ್ ಬಂದಿದ್ರು, JDS ನಾಯಕರು ಇದಾರಲ್ಲ ಅವರು ಕೂಡ ಬಂದಿದ್ರು. ಸರ್ಕಾರ ಕೇಳೋಂತ ಒಂದು ನೀವು ಬಡ್ಜೆಟ್ ಏನಿದೆ, ದೊಡ್ಡ ಬಿಗ್ ಬಡ್ಜೆಟ್ ಏನಲ್ಲ ಅದು. ಕನಿಷ್ಠ ವೇತನ ಮಹಿಳೆಯರಿಗೆ ಇಷ್ಟು ಮಹಿಳೆಯರು ಕೇಳ್ಕೊತಿದಾರೆ, ಇಷ್ಟು ವರ್ಷ ಆಗಿತ್ತೆ ಅಂದ್ರೆ ಕೆಲಸ ಮಾಡಕ್ ಶುರು ಮಾಡಿ ಅದು ಕೊಡ್ಬೇಕು, ನ್ಯಾಯಯುತವಾದಂತ ಬೇಡಿಕೆ. ನಾವು ಕೂಡ ನಿಮಗೆ ಸಪೋರ್ಟ್ ನಿಲ್ತೀವಿ ಹಂಗೆ ಅಂತ ಸರ್ಕಾರ ಅದನ್ನ ಮಾಡ್ಲೇಬೇಕು, ನಾವು ಅವ್ರಿಗೆ ಮನವರಿಕೆ ಮಾಡ್ಕೊಡ್ತೀವಿ ಅಂತ ಹೇಳಿದಾರೆ ಮೇಡಮ್ ಬೆಂಬಲವಾಗಿ.
ಓಕೆ, ಒಟ್ನಲ್ಲಿ ಈಗ ಸರ್ಕಾರದ ಕಡೆಯಿಂದ ಯಾರು ಬಂದಿಲ್ಲ. ಈಗಾಗಲೇ ಏನು ಲಕ್ಷ್ಮೀ ಹೆಬ್ಬಾಳ್ಕರ್, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆರೋಗ್ಯದಲ್ಲಿ ಸರಿ ಇಲ್ಲ, ಓಕೆ ಒಪ್ಕೊಳ್ಳೋಣ. ಅದ ಅವರ ಪರವಾಗಿ ಬೇರೆ ಯಾರು ಕೂಡ ಸ್ಥಳಕ್ಕೆ ಭೇಟಿ ಕೊಡೋದು, ಮಾತುಕತೆ ಮಾಡೋದು ಏನು ಮಾಡಿಲ್ವಾ ಮೇಡಮ್?
ಮಾಡಿದ್ರು, ಡೈರೆಕ್ಟರ್ ಬಂದಿದ್ರು, JD sir ಬಂದಿದ್ರು, ಇಲಾಖೆ ಅಧಿಕಾರಿಗಳು ಎಲ್ಲರೂ ಬಂದಿದ್ರು ಮೇಡಮ್. ಬಂದು ಅವರು ನಾವು ಸರ್ಕಾರಕ್ಕೆ ಮನವಿ ಕಳ್ಸ್ಕೊಡ್ತೀವಿ, ನಿಮ್ ಬೇಡಿಕೆ ಏನಿದೆ ನಾವು ಸರ್ಕಾರಕ್ಕೆ ಮನವಿ ಕಳ್ಸ್ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಸುಪೀರಿಯರ್ ಅಲ್ವಲ್ಲ ಸರ್ ಮೇಡಮ್ ಅವರು, ಇಲಾಖೆ ಅಧಿಕಾರಿಗಳು, ಇಲಾಖೆ ಮಿನಿಸ್ಟರ್ ಮತ್ತೆ ಇಲಾಖೆ ಮಿನಿಸ್ಟರ್ ಮುಖಾಂತರ ಸಚಿವರು ಇವ್ರಿಗೆ ಹೋಗ್ಬೇಕಲ್ಲ, CM ಅವ್ರಿಗೆ ಹೋಗ್ಬೇಕಲ್ವಾ? CM ಹತ್ರ ನಾನು ಮಾತಾಡ್ತೀನಿ ಅಂತ ಮೇಡಮ್ ಕೂಡ ಹೇಳಿದ್ರು. ಬಟ್ ಆದ್ರೂ ಭರವಸೆ ಹೋದ ವರ್ಷ ಈಡೇರ್ಲಿಲ್ಲ ಅಂತ ನಾವು ಈ ಸಲ ಕಂಟಿನ್ಯೂ ಮಾಡಿದ್ವಿ ಮೇಡಮ್.
ಈಗ ಘಟನೆ ನಡೆದ ಬಳಿಕ ನಿಮ್ ಜೊತೆ ಏನು ಸಾಥ್ ಕೊಡ್ತಾ ಇರುವಂತಹ, ಪ್ರತಿಭಟನೆಗೆ ಸಾಥ್ ಕೊಡ್ತಾ ಇರುವಂತಹ ಮಹಿಳೆಯರು ಏನ್ ಹೇಳ್ತಾ ಇದಾರೆ ಮೇಡಮ್? ಯಾಕಂದ್ರೆ ಈಗ ಚಳಿ ಒಂದ್ ಕಡೆ, ರಾತ್ರಿ ಆದ್ರೆ, ಸಂಜೆ ಆದ್ರೆ
ಏನ್ ಕಷ್ಟ ಆದ್ರೂ ಪರವಾಗಿಲ್ಲ, ನಾವು ನಿಮ್ ಜೊತೆ ನಿಂತಿದ್ವಿ, ನಮ್ ಬೇಡಿಕೆ ಈಡೇರ್ಸೋವರೆಗೂ ನಾವ್ ಇಲ್ಲಿಂದ ಎದ್ದೇಳಲ್ಲ ಅಂತ ನಾವ್ ಎದ್ದು ಓಡಾಡ್ತಾ ಇದ್ವಿ. ಅವ್ರು ಯಾರು ಎದ್ದಿಲ್ಲ ಮೇಡಮ್, ಅಲ್ಲೇ ಕೂತ್ಯಾರೆ,
ಅಲ್ಲೇ ಆ ಸ್ಥಳದಲ್ಲೇ ಕೂತ್ಕೊಂಡಿದ್ದಾರೆ, ಈಗ
ಆ ಸ್ಥಳದಲ್ಲೇ ಕೂತ್ಯಾರೆ.
ಮೇಡಮ್, ಜೊತೆಗೆ ಈಗಾಗಲೇ ನೀವು ಹೇಳ್ತಾ ಇದ್ರಿ ಶೌಚಾಲಯದ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಊಟ ತಿಂಡಿ ವ್ಯವಸ್ಥೆ ಇಲ್ಲ ಅಂತ. ಏನಾದ್ರೂ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ಅಥವಾ ಇದಕ್ಕೆ?
ಏನಿಲ್ಲ, ನಮ್ಮ ಕಾರ್ಯಕರ್ತರೇ ಈ ಒಂದ್ ನೋವನ್ನು ನೋಡ್ಕೊಂಡು ಹೋಗಿ ಅವ್ರ ಮಗ ಏನೋ ನೀರಿನ ಬಾಟ್ಲ ಅಂಗಡಿ ಇಟ್ಟಾರಂತೆ, ಅಲ್ಲೇ ಅಂಗಡಿಲಿರೋ ನೀರ್ ಬಾಟ್ಲ ಎಲ್ಲ ಅಷ್ಟು ತಗೊಂಬಂದ್ ನಮ್ಮ ಕಾರ್ಯಕರ್ತರೇ ಕೊಡ್ತಾ ಇದಾರೆ. ಕಾರ್ಯಕರ್ತೆ, ಅಂಗನವಾಡಿ ಕಾರ್ಯಕರ್ತೆಯರೇ. ನಮ್ ಕಾರ್ಯಕರ್ತರಿಗೆ ಮನುಷ್ಯತ್ವ ಇದೆ, ಆದ್ರೆ ಸರ್ಕಾರಕ್ಕೆ ಮನುಷ್ಯತ್ವ ಇಲ್ಲ ಮೇಡಮ್ ಹಂಗೆ ಅಂತ.
ಈ ಸರ್ಕಾರದ ಈ ನಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಾ? ಮುಂದಿನ ಇನ್ನು ಈ ಹೋರಾಟ
ನಾವು ಖಂಡಿಸ್ತೀವಿ ಸರ್ಕಾರನ. ನಾವು ಈ ಸರ್ಕಾರಕ್ಕೆ ನಾವು ಓಟ್ ಹಾಕಿ ತಪ್ಪು ಮಾಡ್ಬಿಟ್ವಿ ಮಹಿಳೆಯರು ಅಂತಂದೇಳಿ ನಮಗೆ ಈಗ ಅನ್ನಿಸ್ತಾ ಇದೆ ಮೇಡಮ್ ಹಂಗೆ ಅಂತಂದೇಳಿ. ಯಾಕಪ್ಪ ಅಂದ್ರೆ ಮಹಿಳೆಯರು ನ್ಯಾಯ ಕೇಳಕ್ಕೆ ಅಂತ ಬಂದಾಗ ನಮ್ಮ ಮೇಲೆ ದೌರ್ಜನ್ಯ ಮಾಡೋದು, ನಮ್ಮನ್ನ ಹೋರಾಟಗಳನ್ನ ಹತ್ತಿಕ್ಕೋದು ಕೆಲಸ ಮಾಡ್ತಾ ಇದೆಯಲ್ಲ, ನಾವು ಇದನ್ನ ಖಂಡಿಸ್ತೀವಿ. ಅದ್ ಖಂಡಿಸುವಂತ ಒಂದು ವಿಚಾರ ಬಿಟ್ಟು ನಮಗೆ ನ್ಯಾಯಯುತವಾದಂತ ಬೇಡಿಕೆ ನಾನು ಈಡೇರಿಸಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಇಲ್ಲದೆ ಇದ್ರೆ ನಾವ್ ಇನ್ನೂ ಉಗ್ರ ರೂಪದ ಹೋರಾಟನ ನಾಳೆಯಿಂದ ಶುರು ಮಾಡ್ಕೊಂತೀವಿ. ಇವತ್ತಿಗೆ ಇಷ್ಟಕ್ಕೆ ಮಾಡಿದೀರಾ, ನಾಳೆಯಿಂದ ಇನ್ನು ಮೂಲೆ ಮೂಲೆ ಕಡೆಯಿಂದ ಬರ್ತಾರೆ. ಬಟ್ ಅದರಲ್ಲಿ ಮೀಡಿಯಾದವ್ರು ಬರ್ತಿದ್ದಂಗೆ ಎಲ್ಲ ಟೆಂಟ್ ಅರ್ಧಕ್ಕೆ ಬಿಚ್ಚೋದ್ ಬಿಟ್ಟು ಹೋಗಿದ್ದಾರೆ. ಈಗ ಮುಂದಿನ ನಡೆ ಏನಿದೆ ನೋಡ್ಕೊಂಡು ನಾವು ಮುಂದುವರಿತೀವಿ ಮೇಡಮ್.
ಅಂದ್ರೆ ಏನಾದ್ರೂ ಸಂಜೆ ಒಳಗೆ ಏನಾದ್ರೂ ಸಂಧಾನ ಮಾತು ಕರೆಯೋ ಸಾಧ್ಯತೆಗಳೇನಾದ್ರೂ ಇದೆಯಾ? ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡಿದಾರಾ ಹೇಗೆ ಮೇಡಮ್?
ಇಲ್ಲ, ಇನ್ನು ಇದುವರೆಗೂ ಏನು ಕಾಂಟ್ಯಾಕ್ಟ್ ಬಂದಿಲ್ಲ ಮೇಡಮ್.
ಯಾರು ಇನ್ನೂ ಕಾಂಟ್ಯಾಕ್ಟ್ ಮಾಡಿಲ್ಲ. ಜೊತೆಗೆ ನಾಳೆ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ, ಯಾವ ರೀತಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಅಲ್ಲ, ಯಾವ ರೀತಿ ಅಂದ್ರೆ ನಮ್ದು ಉಗ್ರ ಹೋರಾಟನೇ ಅಂತ ಅನ್ಕೋಬೇಕು. ಇವತ್ತು ಇಷ್ಟೆಲ್ಲ ಆದ್ರೂ ಕೂಡ ನಾವು ಮನೆ ಕಡೆಗೆ ಹೋದ್ವಿ ಅಂದ್ರೆ ಹೆಣ್ಮಕ್ಳೇನ ಎದುರಿಸ್ಬಿಟ್ರೆ ಮನೆಗೆ ಹೋಗ್ಬಿಡ್ತಾರೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಮೇಡಮ್ ಅವರು. ಹಾಗಾಗಿ ಏನೇ ಕಷ್ಟ ಬಂದ್ರು ಕೂಡ ನಾವು ಈ ಹೋರಾಟದಲ್ಲಿ ಭಾಗಿಯಾಗಿ ನಮ್ಮ ಹಕ್ಕನ್ನು ಕೇಳಕ್ಕೆ ನಾವು ಬದ್ಧವಾಗಿದ್ವಿ ಮೇಡಮ್ ನಾಳೆ.
Okay okay, thank you, thank you Prema madam. Mayura TV ಒಟ್ಟಿಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಈಗ ಆಗ್ತಾ ಇರುವಂತಹ ಸಮಸ್ಯೆಗಳ ಕುರಿತಾಗಿ ಕೂಡ ಮಾತನಾಡೋದಕ್ಕಾಗಿ. ಏನು ಅಂಗನವಾಡಿ ಕಾರ್ಯಕರ್ತರ ರಾಜ್ಯಾಧ್ಯಕ್ಷರಾಗಿರುವಂತಹ ಪ್ರೇಮ ಅವರು ಮಯೂರ ಒಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಸ್ಥಳಕ್ಕೆ ಬಂದಂತಹ ಪೊಲೀಸರು ಇಲ್ಲಿ ಜಾಗ ಖಾಲಿ ಮಾಡಿ, ಬೇರೆಯವ್ರಿಗೆ ನಾವು ಈ ಜಾಗಕ್ಕೆ ಪರ್ಮಿಷನ್ ಕೊಟ್ಟಿದ್ವಿ, ಹಾಗಾಗಿ ನೀವು ಈ ಸ್ಥಳವನ್ನ ಖಾಲಿನೇ ಮಾಡ್ಲೇಬೇಕು ಅಂತ ಹೇಳಿ ಬೆಳಗ್ಗೆ ಬಂದು ಹೇಳೋಗಿದ್ರು. ಅದಾದ ಬಳಿಕ ಮಧ್ಯಾಹ್ನ 1 ಗಂಟೆಗೆ ಬರ್ತಾರೆ, ನೀವು ಈಗಿಂದ ಈಗಲೇ ಇಲ್ಲಿಂದ ಸ್ಥಳವನ್ನ ಖಾಲಿ ಮಾಡ್ಲೇಬೇಕು ಅಂತ ಹೇಳಿ ನೀವು ಸಹ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಅಲ್ಲಿ ಕಂಪ್ಲೀಟ್ ಆಗಿ ಇದ್ದಂತಹ ಟೆಂಟ್ ಏನಿತ್ತು ಅದೆಲ್ಲವನ್ನ ಕೂಡ ಸಂಪೂರ್ಣವಾಗಿ ಕಿತ್ತು ಹಾಕುವಂತಹ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಮಾಧ್ಯಮದವರು ಸ್ಥಳಕ್ಕೆ ಭೇಟಿ ಕೊಡ್ತಾ ಇದ್ದಂತೆ, ಮಾಧ್ಯಮದವರು ಚಿತ್ರೀಕರಿಸೋದಕ್ಕೆ ಮುಂದಾಗ್ತಾ ಇದ್ದಂತೆ ಎಚ್ಚೆತ್ಕೊಂಡಂತಹ ಪೊಲೀಸರು ಅಲ್ಲಲ್ಲಿ ಹಾಗಾಗೆ ಬಿಟ್ಟು ಹೋಗಿರುವಂತಹ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇರುವಂತಹದ್ದು. ಮಹಿಳೆಯರಿಗೆ ಇದ್ದಂತಹ ವೇದಿಕೆ ಆಗಿರ್ಬೋದು ಅಥವಾ ಮಹಿಳೆಯರಿಗೆ ಕುಳಿತುಕೊಳ್ಳೋದಕ್ಕೆ ಅಂತ ಹೇಳಿ ಬಿಸಿಲು ಬಾರದಂತೆ ಅಂತ ಹೇಳಿ ಏನ್ ಟೆಂಟ್ ಹಾಕಿದ್ರು, ಆ ಶಾಮಿಯಾನ ಹಾಕಿದ್ರು, ಅದು ಕೂಡ ಕಂಪ್ಲೀಟ್ ಆಗಿ ಕಿತ್ತು ಹೋಗಿರುವಂತಹದ್ದು. ಆದ್ರೆ ಮಳೆ ಬರ್ಲಿ, ಚಳಿ ಇರ್ಲಿ, ಬಿಸಿಲು ಬರ್ಲಿ, ಯಾವುದಕ್ಕೂ ಸಹ ನಾವು ಜಗ್ಗದೆ ನಮ್ಮ ಕನಿಷ್ಠ ವೇತನ ಏನಿದೆ ಅದನ್ನ ಲಿಖಿತ ರೂಪದಲ್ಲಿ ಈಡೇರಿಸುವವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಈ ಜಾಗದಿಂದ ಬಿಟ್ಟು ಕದಲೋದಿಲ್ಲ. ಮುಂದಿನ ದಿನಮಾನಗಳಲ್ಲಿ ಅಂದ್ರೆ ನಾಳೆ, ಇವತ್ತು ಈಗಾಗಲೇ ಇಷ್ಟೊತ್ತಿಗೆ ಈಗ ಆಗೋಗಿದೆ, ನಾಳೆ ನಮ್ಮ ಹೋರಾಟ ಮತ್ತಷ್ಟು ಉಗ್ರವಾಗಿರುತ್ತೆ ಅನ್ನುವಂತಹ ಎಚ್ಚರಿಕೆಯನ್ನ ಸಹ ಕೊಟ್ಟಿದ್ದಾರೆ ಕರ್ನಾಟಕ ಸರ್ಕಾರ. ಅದರಲ್ಲೂ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ಸಹ ನಡೆಸ್ತಾ ಇರುವಂತಹದ್ದು. ಸರ್ಕಾರದ ಈ ನಡೆಗೆ ಸಂಪೂರ್ಣವಾಗಿ ಮಹಿಳೆಯರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ರೆ, ಅದರಲ್ಲೂ ಬಲವಂತವಾಗಿ ಕಾರ್ಯಕರ್ತೆಯರ ವೇದಿಕೆಯನ್ನ ಕಿತ್ತು ಹಾಕಿರುವಂತಹ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇರುವಂತಹದ್ದು. ಒಂದ್ ಕಡೆ ಸಂಜೆ ಆದ್ರೆ ಸಾಕು ಚಳಿ ಆರಂಭ ಆಗುತ್ತೆ, ಮಾಗಿ ಕಾಲ ಆಗಿರೋದ್ರಿಂದ ಈಗ, ಮತ್ತೆ ಹಗಲಾದ್ರೆ ಸಾಕು 10 ಗಂಟೆ ಬಳಿಕ ಸಾಕಷ್ಟು ಬಿಸಿಲು ಕೂಡ ಇರುತ್ತೆ. ಆದ್ರೆ ಇದ್ಯಾವುದನ್ನು ಕೂಡ ಲೆಕ್ಕಿಸದೆ ಒಂದ್ ಕಡೆ ಮಹಿಳೆಯರು ಅನ್ನುವಂತಹದನ್ನ ಕೂಡ ಗಣನೆಗೆ ತೆಗೆದುಕೊಳ್ಳದೆಯೇ ಈ ರೀತಿ ಮಾಡಿರುವಂತಹದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ಕೂಡ ತಿಳಿಸ್ತಾ ಇದ್ದಾರೆ. ಜೊತೆಗೆ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇರುವಂತಹದ್ದು ಅಂಗನವಾಡಿ ಕಾರ್ಯಕರ್ತೆಯರು. ಇವತ್ತು ಮಧ್ಯಾಹ್ನ ಏಕಾಏಕಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಡೆಸ್ತಾ ಇದ್ದಂತಹ ಕಾರ್ಯಕರ್ತೆಯರ ವೇದಿಕೆಗೆ ಪೊಲೀಸರು ನುಗ್ಗಿ ವೇದಿಕೆಯ ಮೇಲಿದ್ದಂತಹ ಕಂಪ್ಲೀಟ್ ಆಗಿ ಏನೆಲ್ಲ ಆಯ್ತು ಅದೆಲ್ಲವನ್ನ ಕಿತ್ತು ಹಾಕಿರುವಂತಹದ್ದು, ಆಸರೆ ಆಗಿದ್ದವೆಲ್ಲವನ್ನ ಕೂಡ ಕಿತ್ತು ಹಾಕಿರುವಂತಹದ್ದು. ಇನ್ನು bjp ವಕ್ತಾರರಾಗಿರುವಂತಹ ಪ್ರಮೋದ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪ್ರಮೋದ್ ಅವರೇ ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್, ಈಗಾಗಲೇ ಏನು ಅಂಗನವಾಡಿ ಕಾರ್ಯಕರ್ತೆಯರು ಕನಿಷ್ಠ ವೇತನವನ್ನ ಕೊಡಿ ಅಂತ ಹೇಳಿ ಆಗ್ರಹಿಸಿ ಪ್ರತಿಭಟನೆ ಮಾಡ್ತಾ ಇದ್ರು. ಆದ್ರೆ ಇವತ್ತು ಸ್ಥಳಕ್ಕೆ ಪೊಲೀಸರು ಭೇಟಿ ಕೊಟ್ಟು ಕಂಪ್ಲೀಟ್ ಆಗಿ ಅಲ್ಲಿದ್ದಂತಹ ಏನು ವೇದಿಕೆ ಆಗಿರ್ಬೋದು ಅಥವಾ ಶಾಮಿಯಾನ ಎಲ್ಲವನ್ನ ಕೂಡ ಕಿತ್ತು ಹಾಕಿದ್ದಾರೆ, ಜಾಗ ಖಾಲಿ ಮಾಡಿ ಅಂತ ಹೇಳಿ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನೋಡ್ರಿ, ಇವತ್ತು ನಮ್ಮ ದೇಶದಲ್ಲಿ ಏನೊಂದು ಮಹತ್ವದ ಬೆಳವಣಿಗೆ ಆವಿಯ ಹೋರಾಟದ ಮುಖಾಂತರನೇ ಆಗಿದೆ. ಇವತ್ತು ನಾವು ಸ್ವಾತಂತ್ರ್ಯ ಸಿಕ್ಕಿದ್ದು ಹೋರಾಟದ ಮುಖಾಂತರನೇ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದ್ದು. ಇದು ನಮ್ದು ಸತ್ಯ, ಇದು ನಮ್ಮ ಇತಿಹಾಸ. ಮತ್ತೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಎಲ್ಲಾರ್ಗು ಪ್ರತಿಭಟನೆ ಮಾಡ್ಲಿಕ್ಕೆ ಹಕ್ಕಿದೆ, ಎಲ್ಲಾರು ಅವರ ಒಂದು ಏನೊಂದು ಬೇಡಿಕೆ ಇದೆ ಅದನ್ನು ಕೇಳುವಂತ ಹಕ್ಕು ನಮ್ಗೆ ಸಂವಿಧಾನ ಕೊಟ್ಟಿದೆ, ಈ ದೇಶದ ಕಾನೂನು ಕೊಟ್ಟಿದೆ, ದೇಶದ ಇತಿಹಾಸ. ಇವತ್ತು ಶಾಂತ ರೀತಿಯಿಂದ ಆ ಒಂದು ಸ್ಥಳದಲ್ಲಿ ಮಹಿಳೆಯರು ಪ್ರತಿಭಟನೆ ಮಾಡುವ ಸಮಯದಲ್ಲಿ ಇವತ್ತು ಜಿಲ್ಲಾಡಳಿತ, ಪೊಲೀಸ್ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಇವತ್ತು ಅಲ್ಲಿಂದ ಒಕ್ಕಲೆಬ್ಬಿಸುವಂತ ಏನು ಕೆಲಸ ಇದೆ ಆಗಿದೆ, ಅದು ಖಂಡನೀಯ, ಅದು ದುರದೃಷ್ಟಕರ. ಇವರು ವಕ್ಫ್ ದಿಂದ ರೈತರನ್ನ ಒಕ್ಕಲೆಬ್ಬಿಸ್ಲಿಕ್ಕೆ ಹೋದಾಗ ಭಾರತೀಯ ಜನತಾ ಪಾರ್ಟಿಯ ಒಂದು ಹೋರಾಟದಿಂದ ಇವತ್ತು ಕಾಂಗ್ರೆಸ್ ಸರ್ಕಾರ ಬಾಯಿ ಮುಚ್ಕೊಂಡು ಕೂತಿದೆ. ಇವತ್ತು ಈ ಅಂಗನವಾಡಿ ಕಾರ್ಯಕರ್ತರ ಏನೊಂದು ಹೋರಾಟವನ್ನ ಏನೊಂದು ಸರ್ಕಾರ ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದೆ. ಇದಕ್ಕೂ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಒಂದು ಏನೊಂದು ನಮ್ಮ ಪಾರ್ಟಿ ಇದೆ, ಇವತ್ತು ಅವ್ರ ಪೂರ್ಣ ಬೆಂಬಲವಾಗಿ ನಿಂತಿದೆ. ಅವ್ರಿಗೆ ನೈತಿಕ ಸ್ಥೈರ್ಯ ತುಂಬುತ್ತೆ, ಅವರ ಧೈರ್ಯವನ್ನು ತುಂಬುವಂತ ಕೆಲಸ ಮಾಡುತ್ತೆ. ಮತ್ತೆ ಇನ್ನೊಂದು, ಕನಿಷ್ಠ ವೇತನವನ್ನ ಕೊಡುವಂತ ಒಂದು ಆಶ್ವಾಸನೆಯನ್ನು ಕೊಟ್ಟಂತ ಸರ್ಕಾರ ಅದು ಅನುಷ್ಠಾನ ಮಾಡದೆ ಮೋಸ ಮಾಡ್ತದೆ. ನಾನು ನಿನ್ನೆನೂ ಮಾತಾಡಿದೆ, ಒಂದು ವರ್ಷದಿಂದ ಬಂದಾಗ ಇವರಿಗೆ ಒಂದು ಅಂಗನವಾಡಿ ಕಾರ್ಯಕರ್ತರಿಗೆ 15,000 ರೂಪಾಯಿ, ಬಿಸಿ ಊಟ ಇವರಿಗೆ 5,000 ರೂಪಾಯಿ, ಆಶಾ ಕಾರ್ಯಕರ್ತರಿಗೆ 8,000 ರೂಪಾಯಿ, ಆಮೇಲೆ ಇನ್ನೊಂದು ಸಹಾಯಕಕ್ಕೆ 10,000 ರೂಪಾಯಿ ಕೊಡ್ತೀವಿ. ಮತ್ತೆ ಯಾರು ನಿವೃತ್ತಿ ಆಗಿದ್ದಾರೆ, ಯಾರು ಒಂದು ತೀರ್ಕೊಂಡಿದ್ದಾರೆ ಅವ್ರಿಗೆ 2 ಲಕ್ಷ ರೂಪಾಯಿ ಮತ್ತು 3 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಬಹಿರಂಗ ಸಭೆಯಲ್ಲಿ ಹೇಳಿ ಇವತ್ತೇನೊಂದು ಆ ಒಂದು ಸ್ಥಳದಲ್ಲಿ ಏನೊಂದು ತುರ್ತು ಪರಿಸ್ಥಿತಿ ಹೇರಿದೆಯಲ್ಲ ಕಾಂಗ್ರೆಸ್ ಸರ್ಕಾರ, ನಮ್ಗೆ ಅವಾಗಿನ 1975ರಲ್ಲಿ ಇಂದಿರಾ ಗಾಂಧಿ ಹೇರಿದಂತ ಎಮರ್ಜೆನ್ಸಿ ನೆನಪಾಗುತ್ತೆ ರೀ ಮೇಡಮ್, ಮನಸ್ಸಿಗೆ ನೋವಾಗುತ್ತೆ. ಇವತ್ತು ಪ್ರಿಯಾಂಕಾ ವಾದ್ರಾ ಇಂದಿರಾ ಗಾಂಧಿಯ ಪ್ರತಿರೂಪ ಅಂತಾರೆ. ಇವತ್ತು ಅದೇ ಅಂತ ಇದ್ನಿ, ಇಂದಿರಾ ಗಾಂಧಿ ಅವರು ಅವಾಗ ಮಾಡಿದಂತ ಒಂದು ಒಂದು ಕೆಟ್ಟ ಕೆಲಸ ಇವತ್ತು ಪ್ರಿಯಾಂಕಾ ವಾದ್ರಾ ಅವರು ಮಾಡ್ತಾ ಇದ್ದಾರೆ ಅಂತ ನನಗೆ ಅನ್ಸ್ತಾ ಇದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಆ ಮಹಿಳೆಯರ ಮೇಲೆ ಯಾರು ನಾವು ಇವತ್ತು ಝಾನ್ಸಿ ಲಕ್ಷ್ಮೀಬಾಯಿ ಅಂತ ತಗೋತೀವಿ, ಕಿತ್ತೂರು ಚೆನ್ನಮ್ಮ ಅಂತ, ಬೆಳವಡಿ ಮಲ್ಲಮ್ಮ ಅಂತ ತಗೋತೀವಿ, ಒಣಕಿ ಒಬ್ಬವ ಅಂತ ಮಾತಾಡ್ತೀವಿ. ಇವತ್ತು ಇವರು ಶಕ್ತಿ ಯೋಜನೆ ಕೊಡ್ತೀವಿ, 2,000 ರೂಪಾಯಿ ಕೊಡ್ತೀನಿ ಅಂತ ಏನೊಂದು ವೋಟ್ ತಗೊಂಡು ಇವತ್ತು ಇಂಥ ಒಂದು ದುಷ್ಕೃತ್ಯಕ್ಕೆ ಕಾಂಗ್ರೆಸ್ ಕೈ ಹಾಕ್ತಾ ಇದೆಯಲ್ಲ, ಇದಕ್ಕೆ ಧಿಕ್ಕಾರ ಇರ್ಲಿ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಇರ್ಲಿ. ಮುಖ್ಯಮಂತ್ರಿಗಳೇ, 1,40,000 ಅಂಗನವಾಡಿ ಕಾರ್ಯಕರ್ತರು ಇದ್ದಾರೆ. ನಿಮ್ಮ ನಿಮ್ಮ ನೀವು ಏನ್ ಇವತ್ತು ಅವ್ರನ್ನ ಟೆಂಟ್ ಕಿತ್ತಿ ಅವರಿಂದ ಅಲ್ಲಿ ಶೌಚಾಲಯಕ್ಕೆ ಹೋಗ್ಲಾರ್ದಂಗೆ ಒಂದು ನೀರಿಲ್ಲ, ಅಲ್ಲಿ ವ್ಯವಸ್ಥೆ ಮಾಡ್ಲಾರ್ದಂಗೆ ಅವರನ್ನು ಬಿಸಿಲಲ್ಲಿ ಕೂರಿಸುವಂತ ಏನೊಂದು ಕುಕೃತ್ಯ ಕೈ ಹಾಕಿದ್ರಲ್ಲ, ಬರುವಂತ ದಿವಸದಲ್ಲಿ ಅಂಗನವಾಡಿಯ ಕಾರ್ಯಕರ್ತರು ಮನೆ ಮನೆಗೆ ನಿಮ್ಮ ನಿಮ್ಮ ಒಂದು ಈ ದುಷ್ಕೃತ್ಯವನ್ನ ಮನೆ ಮನೆ ಮುಟ್ಟಿಸುವಂತ ಕೆಲಸ ಮಾಡ್ತಾರೆ. ಮತ್ತೆ ಅಲ್ಲಿ ಬಂದಂತ ಆ ಮಹಿಳೆಯರು ತಮ್ಮ ಸಣ್ಣ ಮಕ್ಕಳನ್ನ ಕರ್ಕೊಂಡ್ ಬಂದಿದ್ದಾರ್ರಿ, ವಯಸ್ಸಾದವ್ರು ಇದ್ದಾರ್ರಿ, ಅವ್ರಿಗೆಲ್ಲಾರು ಇವರ ತಮ್ಮ ತಮ್ಮ ಒಂದು ಕರೆ ಮುಖವಾಡವನ್ನ ತೋರಿಸ್ತಾ ಇದ್ದಾರೆ. ಕಾಂಗ್ರೆಸ್ ಏನು ನಿಮ್ ಕಡೆ ಓಟ್ ತಗೊಂಡ ಮೇಲೆ ನಾವ್ ಏನ್ ಮಾಡ್ತೀವಿ ಅನ್ನೋದು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿ ತೋರಿಸ್ತಾ ಇದೆ ಮೇಡಮ್. ಈ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಇರ್ಲಿ. ಭಾರತೀಯ ಜನತಾ ಪಾರ್ಟಿ ಇವತ್ತು ಆ ಒಂದು ಮಹಿಳೆಯರ ಒಂದು ಬೆಂಬಲಕ್ಕೆ ನಿಂತಿದೆ. ನಮ್ಮ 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 ನಾಯಕರು ಶೀಘ್ರದಲ್ಲೇ ಅವರ ಧೈರ್ಯ ತುಂಬುವಂತ ಕೆಲಸ ಮಾಡ್ತಾರೆ ಅಂತ ಈ ಒಂದು ಮಾಧ್ಯಮ ಮುಖಾಂತರ ಹೇಳಿಕ್ ಬಯಸ್ತೇನೆ.
ಸರ್, ಅಲ್ಲ, ಈ ಪ್ರತಿಭಟನೆಯನ್ನ ಈಗಾಗಲೇ ಅನಿರ್ದಿಷ್ಟವಾದ ಪ್ರತಿಭಟನೆಯನ್ನ 4 ದಿನಗಳಿಂದ ಮಾಡ್ತಾ ಇದಾರೆ. ಒಂದ್ ಕಡೆ ಕೊರೆಯೋ ಚಳಿ, ಹಗಲೊತ್ತಾದ್ರೆ ಸಾಕು, ಮಧ್ಯಾಹ್ನ ಆದ್ರೆ ಸಾಕು, ಸಾಕಷ್ಟು ಬಿಸಿಲು. ಪ್ರತಿಭಟನೆಯನ್ನ ಹಕ್ಕಿತುವಂತಹ ಕೆಲಸ ಮಾಡುವಂತದ್ದು ಎಷ್ಟು ಮಟ್ಟಿಗೆ ಸರಿ? ಪೊಲೀಸರು ಇವ್ರ ಮೇಲೆ ದೌರ್ಜನ್ಯ ಕೂಡ ಮಾಡಿದ್ದಾರೆ. ಇದೆಂತ ಸರ್ಕಾರ ಸರ್ ಹಾಗಿದ್ರೆ?
ಮೇಡಮ್, ಒಂದು ಈ ಒಂದು ಸಂದರ್ಭದಲ್ಲಿ ಹೇಳ್ಬೇಕು, ನಾನು ಮಾಧ್ಯಮದವ್ರಿಗೆ ಬಹಳ ಕೃತಜ್ಞತೆ ಕಳಿಸ್ತೇನೆ. ಮಾಧ್ಯಮದವ್ರಿಗೆ ಕರೆ ಮಾಡಿದಾಗ ಅಲ್ಲಿ ಟೆಂಟ್ ಬಿಚ್ಚು ಸಮಯದಲ್ಲಿ ಓಡ್ ಹೋಗಿದ್ದಾರೆ. ನಾನು ಮಾಧ್ಯಮದವರಿಗೆ ಬಹಳ ಕೃತಜ್ಞತೆ, ಮನಸ್ಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತು ಪೊಲೀಸರು ಇವತ್ತು ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಇದು ಸರಿಯಲ್ಲ. ಪೊಲೀಸರು ಒಂದು ಮನುಷ್ಯತ್ವಕ್ಕೆ ಬೆಲೆ ಕೊಡಬೇಕು. ಒಂದು ಅಲ್ಲಿ ಏನಾರೇ ಒಂದು ಕಾನೂನಿಗೆ ಕೈ ತಗೊಳ್ಳುವಂತ ಕೆಲಸ ಮಾಡಿದ್ರೆ ಪೊಲೀಸರು ಬಂದು ಅದನ್ನ ಹತೋಟಿಗೆ ತರಬೇಕು. ಅಲ್ಲಿ ಸರ್ಕಾರದ ಒಂದು ಮಾತು ಕೇಳಿ ಪೊಲೀಸರು ಅಲ್ಲಿ ಒಂದು ಶಾಂತವಾಗಿ ಪ್ರತಿಭಟನೆ ಮಾಡ್ತಂತ ಅಂಗನವಾಡಿ ಕಾರ್ಯಕರ್ತರಿಗೆ ಮೇಲೆ ದೌರ್ಜನ್ಯ ಮಾಡ್ತಾರೆ ಅಂದ್ರೆ ಇದು ಖಂಡನೀಯ ಮೇಡಮ್, ಬಹಳ ಖಂಡನೀಯ. ಪ್ರತಿಭಟನೆ ಈ ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ ಮೇಡಮ್. ಶಾಂತ ರೀತಿಯಿಂದ ಕಾನೂನಿನ ಒಂದು ಚೌಕಟ್ಟಿನಲ್ಲಿ ಅವರು ಪ್ರತಿಭಟನೆ ಮಾಡುವಂತ ಎಲ್ಲಾ ತರಹದ ಒಂದು ಹಕ್ಕಿಗೆ ಇದೆ.
ಅಲ್ಲ, ಇಲ್ಲಿ ಮಹಿಳೆಯರಿಗೆ ಅಂತ ಹೇಳಿ ಮೂಲ ಸೌಕರ್ಯವನ್ನ ಒದಗಿಸ್ಕೊಡ್ಬೇಕಾಗಿರುವಂತಹದ್ದು ಒಂದು ಅವರ ಕರ್ತವ್ಯ, ಹಕ್ಕು. ಜೊತೆಗೆ ಇಲ್ಲಿ ಯಾವುದೇ ರೀತಿ ಮೂಲ ಸೌಕರ್ಯಗಳು ಇಲ್ಲ, ಅದ್ರ ಜೊತೆಗೆ ಕುಡಿಯೋದಕ್ ನೀರಿಲ್ಲ, ಮತ್ತೆ ಆ ಟೆಂಟ್ ಕಿತ್ ಹಾಕಿದ್ದಾರೆ. ನೀವು ಹೇಳ್ತಾ ಇದ್ರಿ ಮಾಧ್ಯಮದವರು ಅಲ್ಲಿ ಸ್ಥಳಕ್ಕೆ ಭೇಟಿ ಕೊಡ್ತಾ ಇದ್ದಂತೆ, ಚಿತ್ರೀಕರಿಸೋದಕ್ಕೆ ಮುಂದಾಗ್ತಾ ಇದ್ದಂತೆ ಪೊಲೀಸರ್. ಸರ್ ಕೇಳಿಸ್ತಾ ಇದೆಯಾ ಸರ್? ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಸರ್? ಪ್ರಮೋದ್ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ?
ಕೇಳಿಸ್ತಾ ಇದೆ.
ಏನು ನೀವು ಹೇಳ್ತಾ ಇದ್ರಿ ಆಕ್ಚುಲಿ ಮಾಧ್ಯಮದವರು ಸ್ಥಳಕ್ಕೆ ಭೇಟಿ ಕೊಡ್ತಾ ಇದ್ದಂತೆ, ಚಿತ್ರೀಕರಣ ಮಾಡೋದಕ್ಕೆ ಆರಂಭ ಮಾಡ್ತಾ ಇದ್ದಂತೆ ಪೊಲೀಸರು ಅಲ್ಲಿಂದ ಓಡ್ ಹೋಗಿದ್ದಾರೆ ಅಂತ ಅಂದ್ರೆ, ಅಲ್ಲ ಏನು ಸಂದೇಶವನ್ನ ಸಾರೋದಕ್ಕೆ ಇಲ್ಲಿ ಮುಂದಾಗ್ತಾ ಇದ್ದಾರೆ ಅಂತ ಹೇಳಿ
ಮೇಡಮ್?
ಅಲ್ಲ ಇಲ್ಲಿ ಈ ರೀತಿ ಹೇಳಿ ಹೇಳಿ ಸರ್.
ಮೇಡಮ್, ಇವತ್ತು ಮಾಧ್ಯಮ ಒಂದು ಬಲಿಷ್ಠವಾದ ಒಂದು ಪ್ರಜಾಪ್ರಭುತ್ವ ಒಂದು ಅಂಗ, ಒಂದು ಪಿಲ್ಲರ್ ಅಂತ ಹೇಳ್ತೀವಿ ಮೇಡಮ್. ಇವತ್ತು ಅದು ಸಾಬೀತಾಗಿದೆ. ಮಾಧ್ಯಮದವರು ಬಂದ ತಕ್ಷಣ ಅಲ್ಲಿ ಬಂದಂತ ಪೊಲೀಸರು ಅಲ್ಲಿಂದ ಜಗ ಕಿತ್ತಿದ್ದಾರೆ ಅಂತಂದ್ರೆ ಒಂದು ಏನಂತ ಹೇಳ್ತಾರೆ, ಇವ್ರ ಮನಸ್ಸಲ್ಲಿ ಏನೋ ಒಂದು ಹುರುಳಿದೆ ಮೇಡಮ್, ಕಹಿ ಅನುಭವ, ಕಹಿ ಇದೆ. ಅದಕ್ಕೆ ಅಲ್ಲಿ ಅದು ನೀವು ಬಂದ ತಕ್ಷಣ ಅದನ್ನ ಸಮರ್ಥನೆ ಮಾಡಿಕೊಳ್ಳಾರದೆ ಪೊಲೀಸರು ಅಲ್ಲಿಂದ ಓಡೋಗಿದ್ದಾರೆ ಮೇಡಮ್. ಅದಕ್ಕೆ ನಾ ಹೇಳ್ತಾ ಇದ್ದೀನಲ್ಲ, ಮಾಧ್ಯಮದವರು ಇವತ್ತು ಅಗದಿ ಒಂದು ಕೃತಜ್ಞತೆ ಸಲ್ಲಿಸುವಂತ ಕೆಲಸ ಮಾಡಿದ್ದಾರೆ ಮೇಡಮ್. ಹಾಗಾಗಿ ಇವತ್ತು ಅಲ್ಲಿ ಪ್ರತಿಭಟನೆ ನಿರತ ಅಂಗನವಾಡಿ ಕಾರ್ಯಕರ್ತರು ಯಾರು ಗಾಬರಿ ಪಡಬೇಕಾಗಿಲ್ಲ. ಇವತ್ತು ಇಡೀ ಮಾಧ್ಯಮ ಅವರ ಜೊತೆಗಿದೆ, ಅವರ ಬೆಂಬಲಕ್ಕೆ ನಿಂತಿದೆ ಮತ್ತು ವಿರೋಧ ಪಕ್ಷವಾದ ಭಾರತೀಯ ಜನತಾ ಪಾರ್ಟಿ ಅವರ ಬೆಂಬಲಕ್ಕೆ ನಿಂತಿದೆ ಅಂತ ಈ ಒಂದು ಮಾಧ್ಯಮ ಮುಖಾಂತರ ಹೇಳಿಕೆ.
ಅಲ್ಲ ಸರ್, ಕನಿಷ್ಠ ಸೌಜನ್ಯ ಕೂಡ ಇಲ್ಲದಲೇ ಈ ರೀತಿ ನಡೆದುಕೊಳ್ಳುವಂತಹದ್ದು ಎಷ್ಟು ಮಟ್ಟಿಗೆ ಸರಿ? ಇದು ಯಾವ ರೀತಿ ಸಂದೇಶ ಇಲ್ಲಿ ರವಾನೆ ಆಗುತ್ತೆ ಅಂತ ನೀವು ಹೇಳ್ತೀರಾ ನಿಮ್ಮ ಪ್ರಕಾರ?
ಆಧುನಿಕ ಭಾರತದ ರಾಕ್ಷಸಿ ಪ್ರವೃತ್ತಿ, ಮನುಷ್ಯತ್ವ ಇಲ್ಲದ ಒಂದು ಕೆಲಸ, ಹೆಣ್ಣು ಮಕ್ಕಳ ಒಂದು ಒಂದು ಇದಾರೆ ಪ್ರತಿಭಟನೆ ಕೂತಿದ್ದಾರೆ, ಸಂವೇದನಾಶೀಲ ಸೆನ್ಸಿಟಿವಿಟಿ ಇಲ್ಲದಂತ ಸರ್ಕಾರ. ಅವರು ಇವತ್ತು ಅಲ್ಲಿ ಮಕ್ಕಳನ್ನು ಕರ್ಕೊಂಡು ಬಂದಿದ್ದಾರೆ. ಅವ್ರ ಕಷ್ಟ ಹೇಳಲಿಕ್ಕೆ ನನಗೆ ಮನಸ್ಸಿಗೆ ನೋವು ಆಗ್ತಾ ಇದೆ ಮೇಡಮ್. ಮಹಿಳೆಯರ ಕಷ್ಟ, ಯಾಕಂದ್ರೆ ನಮ್ಮಲ್ಲಿ ನಮ್ಮ ತಂದೆ ತಾಯಿ, ನಮ್ಮ ತಾಯಿ, ನನ್ನ ತಂಗಿ ಎಲ್ಲ ದೂರಿಗೆ ಊರಿಗೆ ಹೋದಾಗ ಅಲ್ಲಿ ಬಿಸಿಲಲ್ಲಿ ಅಲ್ಲಿ ಅವ್ರಿಗೆ ಸೌಲಭ್ಯ ಸಿಗ್ಲಾರ್ದಾಗ ಎಂತ ವ್ಯಥೆ ಪಡ್ತಾರ ಅನ್ನೋದು ನನಗೆ ಗೊತ್ತಿದೆ ಮೇಡಮ್. ಅದಕ್ಕೆ ನಾನು ಈ ಒಂದು ನೋವಿನಿಂದ ಹೇಳ್ತಾ ಇದ್ದೀನಿ, ಆಧುನಿಕ ಭಾರತದ ಕಾಂಗ್ರೆಸ್ ಒಂದು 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 ರಾಕ್ಷಸಿ ಪಾರ್ಟಿ ಅಂತ ಹೇಳಿಕ್ ಬಯಸ್ತೀನಿ madam.
Okay, thank you so much sir, Pramod sir, Mayura ಒಟ್ಟಿಗೆ ಮಾತನಾಡೋದಕ್ಕಾಗಿ. ಈಗಾಗಲೇ ಏನು ಅಂಗನವಾಡಿ ಕಾರ್ಯಕರ್ತೆಯರು ನಡೆಸ್ತಾ ಇದ್ದಂತಹ ಅನಿರ್ದಿಷ್ಟಾವಧಿ ಮುಷ್ಕರದ ಸ್ಥಳವನ್ನ ಪೊಲೀಸರು ಏಕಾಏಕಿ ಬಂದು ದೌರ್ಜನ್ಯವನ್ನ ಮಾಡೋದ್ರ ಮೂಲಕ ಕಿತ್ತೊಗೆಯುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ಇದು ಖಂಡನೀಯವಾದಂತಹ ವಿಚಾರ. ಮಾಧ್ಯಮದವರಿಗೆ ಕರೆ ಮಾಡಿ ಬರೋದಕ್ಕೆ ಹೇಳ್ತಾ ಇದ್ದಂತೆ ಇತ್ತ ಪೊಲೀಸರು ಅಲ್ಲಿ ಟೆಂಟ್ ಹೌಸ್ಗಳನ್ನಾಗಿರ್ಬೋದು, ಆ ಟೆಂಟ್ಗಳನ್ನಾಗಿರ್ಬೋದು, ಆ ಶಾಮಿಯಾನವನ್ನ ತೆಗೆಯುವಂತಹ ಸಂದರ್ಭದಲ್ಲಾಗಿರ್ಬೋದು ಮುಂದಾದಾಗ ಮಾಧ್ಯಮದವರು ಚಿತ್ರೀಕರಿಸೋದಕ್ಕೆ ಹೋದಾಗ ಅಲ್ಲಿಂದ ಸದ್ಯ ಕಾಲ್ ಕಿತ್ತಿದ್ದಾರೆ. ಇದು ಎಲ್ಲ ಒಂದ್ ಕಡೆ ಯಾವ ಸಂದೇಶವನ್ನ ಸಾರುತ್ತೆ ಅನ್ನುವಂಥದ್ದು ಸರ್ಕಾರದ ಬೇಜವಾಬ್ದಾರಿಯ ನಡೆ ಜೊತೆಗೆ ಕಾನೂನು ಸುವ್ಯವಸ್ಥೆ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಹೇಗೆ ಎಲ್ಲಿ ಏನ್ ಮಾಡ್ತಾ ಇದ್ದಾರೆ, ಗೃಹ ಇಲಾಖೆ ಇದ್ರ ಬಗ್ಗೆ ಯಾವ ರೀತಿ ಉತ್ತರವನ್ನ ಕೊಡುತ್ತೆ, ಗೃಹ ಇಲಾಖೆ ಇದನ್ನ ಯಾವ ರೀತಿ ಸಮರ್ಥನೆಯನ್ನ ಮಾಡ್ಕೊಳ್ಳುತ್ತೆ ಅನ್ನುವಂಥದ್ದನ್ನ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಪ್ರಕರಣಗಳು, ಸಾಕಷ್ಟು ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಬೇರೆ ಬೇರೆ ವಿಚಾರಧಾರೆಗಳನ್ನ ಇಲ್ಲಿ ಸಾಕಷ್ಟು ಯಾವ ರೀತಿ ಕೊಂಡೊಯ್ಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಅವರು ಸ್ಟೇಟ್ಮೆಂಟ್ಸ್ ಗಳನ್ನ ಕೊಡುವಂತಹದನ್ನ ಗಮನಿಸ್ತಾ ಇದ್ವಿ. ಆದ್ರೆ ಈಗಾಗಲೇ ಸರ್ಕಾರದ ವಿರುದ್ಧ ಮಾಡ್ತಾ ಇರುವಂತಹ ಪ್ರತಿಭಟನೆಯನ್ನ ಹತ್ತಿಕ್ಕುವಂತಹ ನಿಟ್ಟಿನಲ್ಲಿ ಮಾಡಿರುವಂತಹ ಕುತಂತ್ರದ ಕೆಲಸಕ್ಕೆ ಯಾವ ರೀತಿ ಉತ್ತರವನ್ನ ನೀಡುತ್ತೆ ಅನ್ನುವಂಥದ್ದನ್ನ ಗೃಹ ಇಲಾಖೆ ಇದನ್ನ ಯಾವ ರೀತಿ ಸಮರ್ಥನೆಯನ್ನ ಮಾಡ್ಕೊಳ್ಳುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಡೆಸ್ತಾ ಇದ್ದಾರೆ ಅಂಗನವಾಡಿ ಕಾರ್ಯಕರ್ತರು. ವೇದಿಕೆಗೆ ಈ ಸಂದರ್ಭದಲ್ಲಿ ಪೊಲೀಸರು ನುಗ್ಗಿ ವೇದಿಕೆ ಮೇಲಿದ್ದಂತಹ ಅದೆಲ್ಲವನ್ನ ಕೂಡ ಕಂಪ್ಲೀಟ್ ಆಗಿ ಕಿತ್ತು ಹಾಕಿದ್ದಾರೆ. ಜಾಗ ಖಾಲಿ ಮಾಡಿ, ಕೂಡ್ಲೇ ಖಾಲಿ ಮಾಡಿ ಅಂತ ಹೇಳಿದ್ದಾರೆ ಅಂಗನವಾಡಿ ಕಾರ್ಯಕರ್ತೆಯರನ್ನ. ಜೊತೆಗೆ ಅವರು ಅವರನ್ನ ಎಷ್ಟೇ ವಿನಂತಿಯನ್ನ ಮಾಡ್ಕೊಂಡ್ರು ಕೂಡ ಅದ್ಯಾವುದಕ್ಕೂ ಕೂಡ ಪೊಲೀಸರು ಕಿವಿಗೋಡಿಲ್ಲ. ಯಾಕಂದ್ರೆ ಅವರಿಗೆ ಇರುವಂತಹ ಕೆಲಸ, ಅವ್ರಿಗೆ ಕೊಟ್ಟಿರುವಂತಹ ಕೆಲಸವನ್ನ ಅವರು ನಿಭಾಯಿಸಲೇಬೇಕಾದಂತಹ ಅನಿವಾರ್ಯತೆ. ಅದ್ರ ಜೊತೆಗೆ ಬಿರು ಬಿಸಿಲು ಕೂಡ ಮತ್ತೊಂದ್ ಕಡೆ, ಅದರಲ್ಲೇ ಕುಳಿತುಕೊಂಡು ಈಗಾಗಲೇ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಉಮಾ ಆಗಿರ್ಬೋದು ಅಥವಾ ಪ್ರೇಮ ಅವರು ಕೂಡ ಮಯೂರ ಒಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಸರ್ಕಾರ ಅದೆಷ್ಟೇ ದೌರ್ಜನ್ಯ ನಡೆಸಿದ್ರು ಪರವಾಗಿಲ್ಲ, ನಾವು ಸ್ಥಳವನ್ನ ಬಿಟ್ಟು ಯಾವುದೇ ಕಾರಣಕ್ಕೂ ಕದಲೋದಿಲ್ಲ ಅಂತ ಹೇಳಿದ್ದಾರೆ. ಏಕಾಏಕಿ ಬಂದಂತಹ ಪೊಲೀಸರು ಕೂಡಲೇ ಜಾಗವನ್ನ ಖಾಲಿ ಮಾಡಿ ತೆರವುಗೊಳಿಸಿ ಅಂತ ಹೇಳಿ ಸೂಚನೆಯನ್ನ ಬೆಳಗ್ಗೆ ನೀಡಿದ್ರು. ಆದ್ರೆ ಹತ್ತಾರು ಸಾವಿರಾರು ಸಂಖ್ಯೆಯಲ್ಲಿ ಸೇರಿದಂತಹ ಮಹಿಳೆಯರು ಒಂದೆಡೆ ಆದ್ರೆ ಪುಟ್ಟ ವೇದಿಕೆ ಮತ್ತೊಂದು ಕಡೆ. ಮಹಿಳೆಯರು ಇಷ್ಟು ಬೇಗ ಸ್ಥಳಾಂತರ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವರು ವಿನಂತಿ ಕೂಡ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ಕೆಲವೊಂದಿಷ್ಟು ಸಮಯಗಳನ್ನ ಕೊಡಿ, ನಮ್ಗೆ ಇಂತಹ ಜಾಗ ಅಂತ ಹೇಳಿ ಗುರುತಿಸ್ಕೊಡಿ, ನಾವು ಅಲ್ಲಿಗೆ ಶಿಫ್ಟ್ ಆಗ್ತೀವಿ ಅಂತ ಕೂಡ ಹೇಳಿದ್ದಾರೆ. ಆದ್ರೆ ಅದ್ಯಾವುದನ್ನು ಲೆಕ್ಕಿಸದೆ 10ರಿಂದ 15 ಮಂದಿ ಮಹಿಳೆ ನಾಯಕರೇನಿದ್ದಾರೆ ವೇದಿಕೆ ಕುಳಿತುಕೊಂಡಿರುವಾಗಲೇ ಹಿಂಭಾಗದಿಂದ ಟೆಂಟ್ ಅನ್ನ ಕಂಪ್ಲೀಟ್ ಆಗಿ ಅವರು ಬಿಚ್ಚ ಹಾಕಿದ್ದಾರೆ. ಮಹಿಳೆಯರು ಕೂಡ ಮಾಧ್ಯಮದವರಿಗೆ ಕರೆಯನ್ನ ಮಾಡಿದ್ರು. ಮಾಧ್ಯಮಗಳು ಬರ್ತಾ ಇದ್ದಂತೆ ಸಾಕಷ್ಟು ಬೃಹತ್ ಸಂಖ್ಯೆಯಲ್ಲಿ ಬಂದಿದಂತಹ ಪೊಲೀಸರು ಫ್ರಂಟ್ ಏನು ವೇದಿಕೆಯನ್ನು ಬಿಚ್ಚುವಂತಹ ಸಂದರ್ಭದಲ್ಲಿ ಅರ್ಧದಲ್ಲೇ ಬಿಟ್ಟು ಕಣ್ಮರೆಯಾಗಿರುವಂತಹದ್ದು ಕೂಡ. ಆದ್ರೆ ಸ್ಥಳೀಯ ಪೊಲೀಸರು ಮಹಿಳೆಯರಿಗಾಗಿ ಒದಗಿಸಿದಂತಹ ಕುಡಿಯುವ ನೀರಿನಂತಹ ಟ್ಯಾಂಕ್ ಆಗಿರಬಹುದು, ಆಂಬ್ಯುಲೆನ್ಸ್ ಆಗಿರಬಹುದು, ಮತ್ತಿತರ ಮೂಲ ಸೌಕರ್ಯಗಳೇನಿದೆ ಅದೆಲ್ಲವನ್ನ ಕೂಡ ಅಲ್ಲಿಂದ ತೆರವು ಮಾಡಿದ್ದಾರೆ. ನಿನ್ನೆ ಕೂಡ ತಮ್ಮನ್ನ ಭೇಟಿಯಾಗೋದಕ್ಕೆ ಬಂದಂತಹ ನಾಯಕಿಯರನ್ನ 2 ಗಂಟೆಗಳವರೆಗೂ ಕೂಡ ಕಾಯುವಂತೆ ಮಾಡಿ ಕೇವಲ 2-2 ನಿಮಿಷ ಮಾತನಾಡಿಸಿ ಮುಖ್ಯಮಂತ್ರಿಗಳಾಗ್ಲಿ ಅದನ್ನ ನೋಡೋಣ, ನೀವು ಬ್ಯಾಗ್ಗಳೆಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡಿ ಅಂತ ಹೇಳಿ ಅಸಡ್ಡೆಯಿಂದ ವರ್ತನೆಯನ್ನ ಮಾಡಿದ್ರು ಅಂತ ಹೇಳಿ ಅಸಮಾಧಾನವನ್ನ ಕೂಡ ಹೊರಹಾಕಿರುವಂತಹದ್ದು. ಸರ್ಕಾರವೇ ನಿಗದಿಪಡಿಸಿರುವಂತಹ ಕನಿಷ್ಠ ವೇತನವನ್ನ ನಮ್ಗೆ ನೀಡ್ಲಿ, ನಮ್ಗೆ ಲಿಖಿತ ಭರವಸೆಯನ್ನ ಕೊಡ್ಲಿ, ನಾವು ಸತ್ಯಾಗ್ರಹವನ್ನ ಹಿಂಪಡೆದುಕೊಳ್ತೀವಿ, ಅದನ್ ಬಿಟ್ಟು ದೌರ್ಜನ್ಯವನ್ನ ನಡೆಸಿದ್ರೆ ನಾವು ಖಾಲಿ ಮೈದಾನ ರಸ್ತೆಯಲ್ಲಿ ಕುಳಿತುಕೊಂಡು ಸತ್ಯಾಗ್ರಹವನ್ನ ನಾವು ಮುಂದುವರಿಸ್ತೀವಿ, ಹೆಂಗಸರ ಕಣ್ಣೀರನ್ನ ಹಾಕಿಸಿದಂತಹ ನಮ್ ಶಾಪ ತಟ್ಟದೆ ಬಿಡೋದಿಲ್ಲ ಅಂತ ಹೇಳಿ ಇಡೀ ಶಾಪವನ್ನ ಕೂಡ ಸರ್ಕಾರದ ವಿರುದ್ಧ ಹಾಕ್ತಾ ಇರುವಂತಹದ್ದು. ಸರ್ಕಾರ ಜೊತೆಗೆ ಗೃಹ ಇಲಾಖೆ ಇದಕ್ಕೆ ಯಾವ ರೀತಿ ಉತ್ತರವನ್ನ ಕೊಡುತ್ತೆ, ಜೊತೆಗೆ ಏನ್ ಸಂದೇಶವನ್ನ ರವಾನೆ ಮಾಡುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗುತ್ತೆ. ಇದಾಗಿತ್ತು ಈ ಹೊತ್ತಿನ ಸುದ್ದಿ. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.